ದೇಶದ ಪ್ರಗತಿಯಲ್ಲಿ ಸಾಹಿತಿಗಳ ಪಾತ್ರದ ಬಗ್ಗೆ ವಿವರಣೆ. ಕತೆ, ಕವನ, ಪ್ರಬಂಧ, ಹಾಸ್ಯ ಸಾಹಿತ್ಯ, ಮಕ್ಕಳ ಕತೆಗಳು ಮುಂತಾದ ಸಾಹಿತ್ಯವನ್ನು ರಚಿಸುವವರನ್ನು ಸಾಹಿತಿಗಳು ಎನ್ನುತ್ತಾರೆ. ಇವರನ್ನು ಕವಿಗಳು, ಲೇಖಕರು, ಬರಹಗಾರರು ಎಂದೂ ಸಹ ಕರೆಯುತ್ತಾರೆ. ಸಾಹಿತಿಗಳ ಸತತ ಅಧ್ಯಯನ ಹಾಗೂ ಸಂಶೋಧನೆಯಿಂದಾಗಿ ಕೃತಿಗಳು ರಚನೆಯಾಗುತ್ತವೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸೇರಿ ಎಲ್ಲ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿಯಲ್ಲಿ ಸಾಹಿತ್ಯ ಕ್ಷೇತ್ರ ಪ್ರಮುಖ ಪಾತ್ರ ವಹಿಸಿದೆ. ಪೆನ್ನು ಖಡ್ಗಕ್ಕಿಂತ ಹರಿತ ಎನ್ನುವ ಗಾದೆಯಿದೆ. ಖಡ್ಗದಿಂದ ಸಾಧಿಸಲಾಗದುದನ್ನು ಪೆನ್ನಿನಿಂದ ಸಾಧಿಸಬಹುದು ಎನ್ನಲಾಗಿದೆ. ಅಂದರೆ ಬರವಣಿಗೆ ಅಷ್ಟೊಂದು ಪ್ರಭಾವಶಾಲಿ ಹಾಗೂ ಪರಿಣಾಮಕಾರಿ ಎನ್ನುವ ಅಭಿಪ್ರಾಯವಿದೆ. ಸಮಾಜದಲ್ಲಿನ ಸಮಸ್ಯೆಗಳನ್ನು ಲೇಖನ ಹಾಗೂ ಕೃತಿಗಳ ಮೂಲಕ ಜನರಿಗೆ ತಿಳಿಸುವ ಕಾರ್ಯವನ್ನು ಸಾಹಿತಿಗಳು ಮಾಡುತ್ತಾರೆ. ಸಾಹಿತಿಗಳಿಲ್ಲದ ಸಮಾಜವನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಸಾಹಿತ್ಯಕ್ಕೆ ಸಮಾಜ ಬದಲಿಸುವ ಶಕ್ತಿಯಿದೆ. ಭಾವನೆಗಳನ್ನು ಅರಳಿಸುವ ಹಾಗೂ ಕೆರಳಿಸುವ ಶಕ್ತಿಯನ್ನು ಸಾಹಿತ್ಯ ಹೊಂದಿದೆ. ಸಾಹಿತಿಗಳ ಕತೆ, ಕವನ, ಕಾದಂಬರಿ, ಲೇಖನಗಳು ಜನರ ಬದುಕನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿವೆ. ಅವು ಸರ್ಕಾರವನ್ನು ಉರುಳಿಸಿ ಹೊಸ ಸರ್ಕಾರ ತರಬಲ್ಲವು. ನಾಡಿನ ಪ್ರಗತಿಗೆ ಮಾರ್ಗದರ್ಶಕವಾಗಬಲ್ಲ ಶಿವಶರಣರ ವಚನಗಳು, ಹರಿದಾಸರ ಕೀರ್ತನೆ, ಕುವೆಂಪು, ಬೇಂದ್ರೆ ಅಂತವರ ಕೃತಿಗಳು ನಾಡಜನತೆಯ ಮೇಲೆ ಪರಿಣಾಮ ಬೀರಿವೆ. ಸಾಹಿತಿಗಳು ಸೃಷ್ಟಿಸಿದ ಸಾಹಿತ್ಯದ ಅವಲಂಬಿಸಿ ಅವರಿಗೆ ಗೌರವ, ಮನ್ನಣೆಗಳು ಲಭಿಸುತ್ತಿವೆ. ಉತ್ತಮ ಸಾಹಿತಿಗಳು ನಾಡಿನಲ್ಲಿ ಅಧಿಕವಾದಾಗ ಸಮಾಜವು ಪ್ರಗತಿಯ ಪಥದಲ್ಲಿ ಮುಂದೆ ಸಾಗುವಂತಾಗುತ್ತದೆ. ಇದನ್ನು ಗುರುತಿಸಿರುವ ಹಿರಿಯರು ದೇಶದ ಸಮೃದ್ಧಿ, ಪ್ರಗತಿ ಸಾಹಿತ್ಯವನ್ನು, ಸಾಹಿತಿಗಳನ್ನು ಅವಲಂಬಿಸಿದೆ ಎಂದಿದ್ದಾರೆ.